ಕಳ್ಳರನ್ನೆಲ್ಲ ಲಾಕಪ್ಗೆ ತಳ್ಳಿ ಅವ್ರ ಮೇಲೆ FIR ready ಮಾಡಿ ಕಾನ್ಸ್ಟೇಬಲ್ಗೆ ಹೇಳಿ ಮನೆ ಕಡೆ ಹೊರಟ ಸಂಕೇತ್ನನ್ನ, ಸರ್ ಇಷ್ಟು ಬೇಗ ಕಳ್ಳರನ್ನ ಹೇಗೆ ಕಂಡು ಹಿಡಿದ್ರಿ ಸರ್ ಅಂತ ಕಾನ್ಸ್ಟೇಬಲ್ ಕೇಳಿದಾಗ ಮುಗುಳ್ ನಗ್ತಾ, ಕಳ್ತನ ಮಾಡಿ ಹೋಗೋ ಗಡಿಬಿಡಿಯಲ್ಲಿ ಅವರಲ್ಲೇ ಯಾರೋ ಒಬ್ಬ ಫೋನ್ ಬೀಳಿಸ್ಕೊಂಡು ಹೋಗಿದ್ದ, ಆ ಫೋನು ನನ್ನ ಕೈಗೆ ಸಿಕ್ತು, ಮತ್ತೆ CCTV footages ಕೂಡ ಕಲೆಕ್ಟ್ ಮಾಡಿದೆ, ಅವರೆಲ್ಲರೂ ಎಲ್ಲೆಲ್ಲಿ ಹೋಗಿದ್ದಾರೆ ಅಂತ, ಅವರ ಗಾಡಿ ಯಾವ್ಯಾವ ಏರಿಯಾದಲ್ಲಿ ಕಾಣಿಸ್ಕೊಂಡಿದೆ ಅಂತ ತಿಳ್ಕೊಂಡೆ. ಇರ್ಲಿ ನೋಡೋಣ ಅನ್ಕೊಂಡು ಅವ್ರ ಗ್ಯಾಂಗಲ್ಲೇ ಒಬ್ನಿಗೆ ಫೋನ್ ಮಾಡಿ, ಲೋ ಮಚ್ಚ ಎಲ್ಲಿದ್ಯೋ ಬೇಗ ಬಾ ಅಂತ ನಾನ್ ಹೇಳಿದ್ರೆ ಅವರೇ ಅವ್ರಿರೋ ಜಾಗದ ಅಡ್ರೆಸ್ನ ನನ್ಗೆ ಹೇಳಿ ನೀನೇ ಇಲ್ಲಿಗೆ ಬಾ ಅಂತ ಹೇಳಿದ್ರು. ಸರಿ ಅಂತ ನಾನು ಕೂಡ ಅವರು ಹೇಳಿದ ಜಾಗಕ್ಕೆ ಹೋಗಿ ಅವರನ್ನೆಲ್ಲ ಹಿಡ್ಕೊಂಡೆ. ಅಕಸ್ಮಾತ್ ಅವ್ರೇನಾದ್ರೂ ಅಡ್ರೆಸ್ ಹೇಳ್ದೆ ಹೋಗಿದ್ರೆ ಫೋನ್ ಟ್ರ್ಯಾಪ್ ಮಾಡಿಸ್ತಾ ಇದ್ದೆ. ಆದ್ರೆ ಬಕ್ರಗಳು ನಾನು ಫೋನ್ ಮಾಡಿದ್ದು ಅಂತ ಅವರಿಗೆ ತಿಳಿದೇ ಅಡ್ರೆಸ್ ಹೇಳಿದ್ರು. ನನ್ಗೆ ಅವರನ್ನ ಹಿಡಿಯೋಕೆ ಸುಲಭ ಆಯ್ತು ಅಷ್ಟೇ ಅಂತ ಹೇಳಿ ಮನೆಗೆ ಬರ್ತಾನೆ ಸಂಕೇತ್. ಬನಶಂಕರಿಯಲ್ಲೇ ಇಬ್ರು ಒಬ್ರನ್ನೊಬ್ರು ನೋಡಿದ್ರು ಇಬ್ಬರ ಮನಸ್ಸಿನಲ್ಲಿ ಮೂಡಿದ ಭಾವನೆಗಳು ಬೇರೆ ಬೇರೆ. ಆದ್ರೆ ಅವರಿಬ್ರು ಭೇಟಿ ಮಾಡ್ಲಿಲ್ಲ, ಮಾತಾಡ್ಲಿಲ್ಲ. ಅವಳು ಅವನನ್ನ ಅವಳಿಗೆ ಇಷ್ಟವಿಲ್ಲದ ಖಾಕಿ ಬಟ್ಟೆಲಿ ನೋಡಿ ಮುಖ ಮುರಿದಿದ್ಲು. ಅವರಿಬ್ರು ಒಬ್ರನ್ನೊಬ್ರು ಮತ್ತೊಮ್ಮೆ ಭೇಟಿಯಾಗೋ ಸಂದರ್ಭ ಇನ್ನೂ ಕೂಡಿ ಬಂದಿರ್ಲಿಲ್ಲ. ಇತ್ತ ಬನಶಂಕರಿಯಲ್ಲಿ ಪಿಕ್ ಪ್ಯಾಕೆಟ್ ಮಾಡಿದ ದುಡ್ಡಲ್ಲಿ ತನ್ನ ಚಿಲ್ಟಾರಿ ಗ್ಯಾಂಗ್ ಜೊತೆ ಒಳ್ಳೆ ಹೋಟೆಲ್ಗೆ ಹೋಗಿ ಊಟ ಮಾಡಿ ಐಸ್ ಕ್ರೀಮ್ ತಿಂದು ಮನೆಗೆ ಬಂದು ರೆಸ್ಟ್ ಮಾಡಿ ಸಂಜೆ ಅಜ್ಜಿ ಅಂಗಡಿಗೆ ಹೋಗಿ ಅಜ್ಜಿಯ ಸಾಲ ಎಲ್ಲ ಚುಕ್ತಾ ಮಾಡಿ ಮತ್ತೆ ಹೊಸ ಸಾಲ ಬರ್ಸಿ ಟೀ ಕುಡ್ದು ಬಂದು ಅಕ್ಕಪಕ್ಕದ ಮನೆಯವ್ರ ಜೊತೆ ಚೌಕಬಾರ ಹಾವು ಏಣಿ ಆಟ ಆಡ್ಕೊಂಡು ಅವರಿಗೆಲ್ಲ ಬೆಳಗ್ಗೆ ಎಲ್ಲಿಗೆ ಹೋಗಿದ್ದೆ, ಹೇಗೆ ಅವನನ್ನ ಬಕ್ರ ಮಾಡ್ದೆ ಅಂತ ಹೇಳಿ ತಮಾಷೆ ಮಾಡ್ಕೊಂಡು ಎಲ್ಲರನ್ನ ನಗಿಸ್ತಾ ಅವ್ರ ಜೊತೆ ಸಂತೋಷದಿಂದ ಕಾಲ ಕಳೆದು ಗೌರ್ಮೆಂಟ್ ಅವರು ಕೊಟ್ಟಿದ್ದ ಅವಳ ಚಿಕ್ಕ ಅರಮನೆಯಲ್ಲಿ ಮಹಾರಾಣಿ ತರ ಮಲ್ಗ್ತಾ ಇದ್ಲು ತನ್ನ ಕಪಿ ಗ್ಯಾಂಗ್ನ ಜೊತೆ. ಅವಳಿಗೂ ಯಾರೂ ಇಲ್ಲ, ಇವಕ್ಕೂ ಯಾರೂ ಇಲ್ಲ. ಅಕ್ಕನೇ ಅವರಿಗೆ ಸರ್ವಸ್ವ, ಇವಳಿಗೆ ಅವರೇ ಪ್ರಪಂಚ. ಕಾಲೋನಿ ಜನಕ್ಕೂ ಅವಳು ಅಂದ್ರೆ ಪ್ರಾಣ. ಅವಳ ಅಜ್ಜಿ ಇದ್ದಾಗ ಹೇಗಿದ್ದ ಹುಡುಗಿ ಈಗ ಹೇಗಾಗಿದ್ದಾಳೆ ಅಂತ ಮನಸ್ಸಲ್ಲೇ ಹಲುಪ್ತಾ ಇದ್ರು. ಆದ್ರೆ ಮುಂಚೆಯಿಂದ ಅಷ್ಟೇ ಸ್ವಲ್ಪ ಜೋರಿನ ಹುಡುಗಿಯೇ ಅವಳು. ಆಟವನ್ನ ಕೂಡ ಗಂಡು ಮಕ್ಕಳ ಸಮಕ್ಕೆ ಆಡಿ ಏನಾದ್ರೂ ಕಿತಾಪತಿ ಮಾಡಿ ಅವರನ್ನ ಸೋಲಿಸಿ ಇವಳೇ ಗೆಲ್ತಾ ಇದ್ದಿದ್ದು. ಅವ್ರೇನಾದ್ರೂ ಮೋಸ ಮಾಡ್ದೆ ಅಂತ ಏನಾದ್ರೂ ಹೇಳಿದ್ರೆ ಮುಗ್ದೆ ಹೋಯ್ತು. ಅವ್ರ ಸಮಕ್ಕೆ ಜಗಳಕ್ಕೆ ಹೋಗಿ ಹೊಡೆದಾಟ ಬಡದಾಟ ನಡೆಸ್ತಾ ಇದ್ಲು. ವಟಾರದ ಹುಡುಗರೆಲ್ಲ ಬಜಾರಿ, ಸಂಪತ್ತಿಗೆ ಸವಾಲ್ ಮಂಜುಳ ನೀನು ಅಂತ ರೇಗ್ಸಿ ಅವಳ ಉದ್ದ ಇದ್ದ ಜಡೆನ ಕೆದ್ರಿ ಹೋಗೆ ರೌಡಿ, ಬಜಾರಿ, ಗಯ್ಯಾಳಿ ಅಂತ ಬೈದು ಇನ್ನು ಮೇಲಿಂದ ನಿನ್ ಜೊತೆಗೆ ನಾವು ಆಟನೇ ಆಡೋದಿಲ್ಲ ಅಂತ ಹೋಗ್ತಾ ಇದ್ರು.
ಸುನಂದಮ್ಮ ಎಷ್ಟು ಹೇಳಿದ್ರು ಕೇಳ್ತಾ ಇರ್ಲಿಲ್ಲ ಇವಳು. ಶಾಲೆ ಮುಗಿಸಿ ಬರ್ತಾ ಇದ್ದಂತೆ ಸುನಂದಮ್ಮ ಮಾಡ್ಕೊಟ್ಟ ತಿಂಡಿ ತಿಂದು ಆಟ ಆಡೋಕೆ ಓಡ್ಬಿಡ್ತಾ ಇದ್ಲು. ಹಾಗಂತ ಅವಳು ಓದಲ್ಲ ಅಂತ ಅಂದ್ಕೊಳ್ಬೇಡಿ. ಅವಳ ಅಜ್ಜಿ ಇರೋವರೆಗೂ ಓದ್ಸಿದ್ರು. ಓದಿನಲ್ಲೂ ಅಷ್ಟೇ ಜಾಣೆ. ಅಜ್ಜಿ ಸತ್ತಾಗ 10 ವರ್ಷದ ಹುಡುಗಿ. ಹಾಗೂ ಹೀಗೋ ಅವರ ಇವರ ಮನೆಯಲ್ಲಿ ಕೆಲಸ ಮಾಡಿ ಹೇಗೋ ಕಷ್ಟಪಟ್ಟು 10thನಲ್ಲಿ ಒಳ್ಳೆ ಮಾರ್ಕ್ಸ್ ಒಂದಿಗೆ ಪಾಸ್ ಆಗಿದ್ದಾಳೆ. ಆದ್ರೆ ಮುಂದೆ ಓದೋಕೆ ಅವಕಾಶವೇ ಸಿಗ್ಲಿಲ್ಲ. ಕೆಲಸ ಕೇಳೋಕ್ ಹೋದ್ರೆ ಅವಳಿಗೆ ಬೇರೆ ತರಹದ ಕೆಲಸ ಹೇಳ್ತಾ ಇದ್ರು. ಅದಕ್ಕೆ ಆಗ್ನಿಂದ ನಮ್ಮ ಸಕ್ಕರೆ ಗೊಂಬೆ ರೌಡಿ ರಂಗಮ್ಮ ಆಗಿದ್ದಾಳೆ. ಯಾರಾದ್ರೂ ಅವಳ ಜೊತೆ ಜಗಳಕ್ ಬಂದ್ರೆ ಅವರು ನೀನು ಅಂದ್ರೆ ಇವಳು ನಿಮ್ಮಪ್ಪ ಅಂತ ಹೇಳಿ ನಾಲ್ಕು ಬಾರಿಸಿಯೇ ಬರ್ತಾ ಇದ್ಲು. ಮಾರನೇ ದಿನ ಬೆಳಗ್ಗೆ ಎದ್ದು ರೆಡಿ ಆಗ್ತಾ ಇದ್ದ ಸಾನ್ನಿಧ್ಯ ಬಳಿ ಬಂದ ಪಕ್ಕದ ಮನೆ ಜಯಮ್ಮ, ಸಾನು ಮಗಳೇ, ನಾಡಿದ್ದು ನನ್ ಮಗಳ ಫೀಸ್ ಕಟ್ಟೋಕೆ ಕಡೇ ದಿನ ಅಂತೆ. ಎಲ್ಲಾ ಕಡೆ ಕೇಳ್ದೆ, ಯಾರ ಹತ್ರವೂ ಫೀಸ್ ಕಟ್ಟೋಕೆ ದುಡ್ಡಿಲ್ಲ, ತಿಂಗ್ಳು ಕೊನೆ ಅಂತ ಹೇಳಿದ್ರು. ನಿನ್ ಹತ್ರ ಇದ್ರೆ ಕೊಡ್ತೀಯಾ ಅಂತ ಕೇಳ್ತಾರೆ. ಅದಕ್ಕೆ ಸಾನ್ನಿಧ್ಯ, ಜಯ ಆಂಟಿ, ಸಂಜೆ ಮನೆ ಹತ್ರ ಬನ್ನಿ ಕೊಡ್ತೀನಿ, ಓದೋ ಮಕ್ಳಿಗೆ ಇಲ್ಲ ಅಂತೀನ, ನನಗಂತೂ ಓದೋಕೆ ಆಗ್ಲಿಲ್ಲ, ಭಾನು ಆದ್ರೂ ಚೆನ್ನಾಗಿ ಓದ್ಲಿ, ಸಂಜೆ ಬನ್ನಿ ಮನೆ ಹತ್ರ ಕೊಡ್ತೀನಿ ಅಂತ ಹೇಳಿ ತನ್ನ ಚೀಲ್ಟಾರಿ ಗ್ಯಾಂಗ್ ಜೊತೆ ಮಾಲ್ ಕಡೆಗೆ ಹೋಗ್ತಾಳೆ. ಮಾಲ್ನಲ್ಲಿ ಎಲ್ಲ ಸುತ್ತಾಡಿ ಒಂದಷ್ಟು ಚಾಕ್ಲೇಟ್ ಬಿಸ್ಕತ್ನ ಎತ್ತಿ ಬಚ್ಚಿಟ್ಕೊಳ್ತಾಳೆ. ಹಾಗೆ ಸ್ವಲ್ಪ ಮುಂದೆ ಬಂದು ಐಸ್ ಕ್ರೀಮ್ ತಗೊಂಡು ತಿನ್ಕೊಂಡು ತನ್ನ ಗ್ಯಾಂಗ್ ಜೊತೆ ಬರ್ತಾ ಎದುರು ಬರ್ತಾ ಇದ್ದ ಹುಡುಗನಿಗೆ ಡಿಕ್ಕಿ ಹೊಡೆದು ಐಸ್ ಕ್ರೀಮ್ನೆಲ್ಲ ಡ್ರೆಸ್ ಮೇಲೆ ಚೆಲ್ಕೊಂಡು ಹ್ಞೂ ಅಂತ ಅಳೋಕೆ ಶುರು ಮಾಡ್ತಾಳೆ. ಅಯ್ಯೋ, ನನ್ನ ಹೊಸ ಡ್ರೆಸ್ಸು 3000 ಕೊಟ್ಟು ಅಮ್ಮ ಕೊಡ್ಸಿತ್ತು, ಈಗ ಹಾಳಾಯ್ತು, ಅಮ್ಮ ಬೈತಾಳೆ ಅಂತ ಅಳೋಕೆ ಶುರು ಮಾಡ್ತಿದ್ದಂತೆ ಅಕ್ಕಪಕ್ಕ ಜನ ಎಲ್ಲ ಸೇರಿತ್ತು. ಸಾರಿ ಕಣ್ರಿ, ನೋಡ್ಲಿಲ್ಲ, ನೀವೇ ಬಂದು ಡಿಕ್ಕಿ ಹೊಡೆದಿದ್ದು ಅಂತ ಹೇಳ್ತಾ ಇದ್ದಂತೆ ಇವಳು ಸುಮ್ಮನೆ ಇರ್ತಾಳಾ? ಚೆನ್ನಾಗಿರೋ ಹುಡ್ಗಿ ಕಂಡ್ರೆ ಸಾಕು ಡಿಕ್ಕಿ ಹೊಡೆದು ಈಗ ನಾನೇ ಡಿಕ್ಕಿ ಹೊಡೆದೆ ಅಂತ ಹೇಳ್ತಿದ್ದೀರಾ ಅಂತ ಇವಳು ಕೂಡ ದಬಾಯಿಸಿದ್ರೆ ಅವಳ ಕಪಿ ಸೈನ್ಯ ಕೂಡ ಅವಳ ಜೊತೆಗೆ ಸೇರಿಕೊಂಡು ಅವನಿಗೆ ಆವಾಜ್ ಹಾಕಿ ಹೊಸ ಡ್ರೆಸ್ಗೆ ಅಂತ 3000 ವಸೂಲಿ ಮಾಡ್ತಾರೆ. ಯಾವಾಗ ಇವಳು ಅಮ್ಮ ಬೈತಾರೆ ಅಂತ ಅಳೋಕೆ ಶುರು ಮಾಡಿದ್ಲು, ಜನಗಳು ಕೂಡ ಅವಳಿಗೆ ಸಪೋರ್ಟ್ ಮಾಡ್ತಾರೆ. ಅವನಂತೂ ತಲೆ ಚಚ್ಕೊಂಡು ಯಾವ ಕಡೆ ಎದ್ ಬಂದ್ನೋ ಅಂದ್ಕೊಂಡು ದುಡ್ಡು ಕೊಟ್ಟು ಹೋಗ್ತಾನೆ. ಇವರು ದುಡ್ಡು ತಗೊಂಡು ಆಚೆಗೆ ಬರ್ತಾರೆ. ಅಲ್ಲಿ ಪೊಲೀಸ್ ಒಬ್ರು ಇಬ್ರು ಹುಡುಗಿರಿಗೆ ಚೆನ್ನಾಗಿ ಲಾಠಿಯಿಂದ ಬಾರಿಸಿ ಪಿಕ್ ಪ್ಯಾಕೆಟ್ ಮಾಡ್ತೀರಾ ಅಂತ ಹೊಡೆಯೋದನ್ನ ನೋಡಿ ಶಾಕ್ನಲ್ಲಿ ನಿಲ್ತಾರೆ. ಅಯ್ಯೋ ಅಪ್ಪ ಅಮ್ಮ ತಾಯಿ ತಪ್ಪಾಯ್ತು ಸರ್ ಅಂತ, ಇನ್ನೊಂದ್ಸಲ ಮಾಡಲ್ಲ ಕ್ಷಮಿಸಿ ಸರ್ ಅಂತ ಬೇಡ್ಕೊಳ್ತಾ ಇದ್ರು ಬಿಡದೆ ಸರಿಯಾಗಿ ಬಾರಿಸಿ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಅದನ್ನೆಲ್ಲ ಕಣ್ಣಾರೆ ನೋಡಿದ ಸಾನ್ನಿಧ್ಯ ಅಲ್ಲೇ ಪಕ್ಕದಲ್ಲಿ ಇದ್ದ ವ್ಯಕ್ತಿನ, ಯಾರು ಸರ್ ಅವರು, ಆ ಪೊಲೀಸ್ ಹೊಸಬ್ರ ಅಂತ ವಿಚಾರಿಸ್ತಾಳೆ. ಆಗ ಅವರು, ಹೌದಮ್ಮ, ಹೊಸದಾಗಿ ಬಂದಿರೋ ACP Sanket Aras, ತುಂಬಾ ಸ್ಟ್ರಿಕ್ಟ್ ಪೊಲೀಸ್ ಆಫೀಸರ್. ಅಪ್ಪಿ ತಪ್ಪಿ ಅವ್ರ ಕೈಗೆ ತಪ್ಪು ಮಾಡಿ ಸಿಕ್ಬಿದ್ರೆ ಮುಗೀತು ಅಷ್ಟೇ, ಅವ್ರ ಜೀವನ ಅಷ್ಟೇ, ಕೋಪಿಷ್ಟ ಕೂಡ ಅಂತ ಹೇಳ್ತಾರೆ ಅಂತ ಹೇಳಿದ ಕೂಡ್ಲೆ, ಲೋ ಚಿಂಟು, ಯಾರೋ ಇದು ಸಂಕೇತ್ ಅರಸ್, ನೆನ್ನೆ ನೋಡಿದ್ರೆ ಬನಶಂಕರಿಲಿ ಕಳ್ತನ ಮಾಡ್ತೀರಾ ಅಂತ ಹೊಡಿತಾ ಇದ್ರು, ಈಗ ಇಲ್ಲಿಗೂ ಬಂದಿದ್ದಾನೆ, ನಾವು ಹುಷಾರಾಗಿ ಇರ್ಬೇಕು ಕಣ್ರೋ, ಸಿಕ್ಬಿದ್ರೆ ಅಷ್ಟೇ, ಬೇಸ್ ಮೇಲೆ ಬರೆ ಬೀಳುತ್ತೆ ಅಂತ ಯೋಚಿಸ್ತಾ, ಒಳ್ಳೆ ಮಂಕಿ ಡಾಂಕಿ ತರ ಆಡುತ್ತೆ ಹೊಸ ಪೊಲೀಸ್, ಇನ್ಮೇಲೆ ಹುಷಾರಾಗಿ ಇರ್ಬೇಕು ಕಣ್ರು ಅಂತ ಹೇಳ್ದಾಗ ಅವರ ಚಿಲ್ಟಾರಿ ಗ್ಯಾಂಗ್, ಅಕ್ಕ ಇನ್ನೊಂದ್ ಪರ್ಸ್ ಪಿಕ್ ಪ್ಯಾಕೆಟ್ ಮಾಡು, ಸಂಜೆ ಜಯಮ್ಮ ಆಂಟಿಗ್ ಬೇರೆ ಕೊಡ್ಬೇಕು ಅಂತ ಹೇಳ್ತಾರೆ. ಆಗ ಸಾನ್ನಿಧ್ಯ, ಏ ಬೇಡ ಕಣೋ, ಪೊಲೀಸ್ ಇಲ್ಲೇ ಇದ್ದಾರೆ, ಸಿಕ್ಬಿದ್ರೆ ಕಷ್ಟ, ಆ ಸಂಕಿ ಮಂಕಿ ಡಾಂಕಿನ ನೋಡಿದ್ರೆ ಭಯ ಆಗತ್ತೆ, ಆದ್ರೂ ಸಖತ್ತಾಗಿದಾನಲ್ವಾ ಅಂತ ಸಾನ್ನಿಧ್ಯ ಹೇಳಿದ್ರೆ, ಅದಕ್ಕೆ ಬಂಟಿ, ಅಕ್ಕೋ ನಿನ್ಗೇನ್ ಪೊಲೀಸಪ್ಪನ್ ನೋಡಿ ನೋಡಿ ಅವನ್ ಮೇಲೆ ಲವ್ ಆಗೋಯ್ತಾ ಹೆಂಗೆ ಅಂತ ಕೇಳ್ತಾನೆ. ಆಗ ಅವನ್ ತಲೆ ಮೇಲೆ ಮುಟ್ಕಿ, ನಡಿಯೋ, ಈ ಕಳ್ಳಿ ಪೊಲೀಸ್ಗೆ ಲವ್ ಆದ್ರೆ ಇತಿಹಾಸ ಸೃಷ್ಟಿ ಆಗತ್ತೆ ಅಷ್ಟೇ, ಬೇಡಪ್ಪ ಬೇಡ, ನಮ್ಗೆ ಈ ಪೊಲೀಸ್ ಸಹವಾಸನೆ ಬೇಡ ಅಂತ ನಾಟಕೀಯವಾಗಿ ಕೈ ಮುಗ್ದು, ನಡೀರಿ ಬೇಗ ಕಾಲೋನಿಗೆ ಹೋಗಿ ಅಜ್ಜಿ ಹೋಟೆಲ್ನಲ್ಲಿ ಊಟ ಮಾಡೋಣ, ಇವತ್ತಿಗೆ ಇಷ್ಟು ಸಾಕು ಅಂತ ಹೇಳಿ ಅವರನ್ನೆಲ್ಲ ಕರ್ಕೊಂಡು ಹೋಗ್ತಾಳೆ. ಇವತ್ತು ಕೂಡ ಹೀರೋ ಹೀರೋಯಿನ್ ಭೇಟಿ ಆಗ್ಲಿಲ್ಲ. ಅವಳು ಮಾತ್ರ ಎರಡನೇ ಬಾರಿ ಅವನನ್ನ ನೋಡಿದ್ಲು, ಅದು ಕೂಡ ಅವಳಿಗೆ ಆಗದೆ ಇರೋ ಪೊಲೀಸ್ ಡ್ರೆಸ್ನಲ್ಲಿ. ಆದ್ರೆ ಇವತ್ತು ಕೂಡ ಸಂಕೇತ್ ಅವಳನ್ನ ನೋಡ್ಲಿಲ್ಲ. ಮಾಲ್ನಲ್ಲಿ ಯಾಮಾರ್ಸಿ 3000 ತಂದು ಪಕ್ಕದ ಮನೆ ಜಯಮ್ಮನಿಗೆ 2000 ಕೊಟ್ಟು ಇನ್ನು ಮಿಕ್ಕಿದ್ದು ಎತ್ತಿಡ್ತಾಳೆ ಸಾನ್ನಿಧ್ಯ. ಇವತ್ತು ವಿಶೇಷವಾದ ದಿನ ಅಂದ್ರೆ ಅಜ್ಜಿ ಅವಳಿಗೆ ಹೇಳಿರೋ ಪ್ರಕಾರ ಇವತ್ತು ನಾನು ಹುಟ್ಟಿದ್ದು ಅಂತ ಅವಳು ತಿಳ್ಕೊಂಡಿದ್ದಾಳೆ. ಮುಂಚೆ ಅಜ್ಜಿ ಇದ್ದಾಗ ನನ್ಗೆ ಬುದ್ಧಿ ತಿಳಿದಾಗಿನಿಂದ ನನ್ ಬರ್ಡೇ ದಿನ ಶ್ಯಾಮ್ ಮಾವ ತಪ್ಪದೆ ಬರ್ತಾ ಇದ್ರು. ಅಜ್ಜಿ ಹತ್ರ ಅವರು ಯಾರು ಅಂತ ಕೇಳಿದ್ರೆ ನನ್ನ ದೂರದ ಸಂಬಂಧಿಕರು, ನನ್ಗೆ ತಮ್ಮ ಆಗ್ಬೇಕು ಸಾನು, ನಿನ್ಗೆ ಮಾವ ಆಗ್ತಾರೆ, ಮೈಸೂರ್ನಲ್ಲಿ ಅವರು ಇರೋದು ಅಂತ ಹೇಳ್ತಾ ಇತ್ತು ಅಷ್ಟೇ. ನನಗ್ ಗೊತ್ತಿರೋದು ಕೂಡ ಅಷ್ಟೇ. ಆಟದ ಸಾಮಾನು, ಸ್ವೀಟು, ಕೇಕು, ಚಾಕ್ಲೇಟ್ ಎಲ್ಲ ತಂದು ಕೊಡ್ತಾ ಇದ್ರು. ಬೇರೆ ಬೇರೆ ದಿನಗಳಲ್ಲಿ ಕೂಡ ಬಂದು ನನ್ನ ಜೊತೆ ಆಟ ಆಡಿ ಬಟ್ಟೆ, ಪುಸ್ತಕ ನನಗೆ ಬೇಕಾಗಿದ್ದನ್ನೆಲ್ಲ ಕೊಡಿಸ್ತಾ ಇದ್ರು. ನನಗೆ 9 ವರ್ಷದ ಹುಟ್ಟಿದ ಹಬ್ಬನ ಸಂಭ್ರಮದಿಂದ ಮಾಡಿದ್ರು. ಅದೇ ಲಾಸ್ಟ್. ಮತ್ತೆ ನಾನು ಆ ಮಾಮನ್ನ ನೋಡ್ಲೇ ಇಲ್ಲ. ಇನ್ನು ಸ್ವಲ್ಪ ದಿನ ಮಗಳೇ, ನಿನ್ನನ್ನ ನನ್ ಜೊತೆ ಮೈಸೂರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಪ್ರತಿ ವರ್ಷ ಶ್ಯಾಮ್ ಮಾವ ಬರ್ತಾ ಇದ್ರು. ಅಜ್ಜಿ ಸತ್ತಾಗ ಅವರಿಗೆ ತಿಳಿಸೋಣ ಅಂದ್ರೆ ನನಗೆ ಅವರ ಊರು ಮೈಸೂರು ಅನ್ನೋದು ಬಿಟ್ರೆ ಬೇರೆ ಏನು ಗೊತ್ತಿರ್ಲಿಲ್ಲ. ಆಮೇಲೆ ನಾನು ಆ ಜಾಗ ಖಾಲಿ ಮಾಡ್ಕೊಂಡು ಬೇರೆ ಕಡೆ ಬಂದ್ಬಿಟ್ಟೆ.
7ನೇ ಕ್ಲಾಸು ಮುಗಿದ್ಮೇಲೆ ಬೇರೆ ಶಾಲೆಗೆ ಸೇರ್ಕೊಂಡೆ. ಮತ್ತೆ ಅವರು ಬಂದಿದ್ರ ಇಲ್ವಾ ಒಂದು ತಿಳಿಲೇ ಇಲ್ಲ. ನಾನು ನನ್ನ ಕಷ್ಟಗಳಲ್ಲೇ ಮುಳುಗ್ ಹೋದೆ. ಅವರನ್ನ ದಿನದಿಂದ ದಿನ ಅಲ್ಪ ಸ್ವಲ್ಪ ಮರ್ತೇ ಬಿಟ್ಟಿದ್ದೆ. ಆದ್ರೆ ಆ ಪೊಲೀಸ್ನ ನೋಡಿದ್ಮೇಲೆ ಇಷ್ಟು ವರ್ಷ ನೆನಪಿಗೆ ಬಾರದೆ ಇರೋ ಶ್ಯಾಮ್ ಮಾವ ಇವತ್ತು ಜ್ಞಾಪಕಕ್ಕೆ ಬಂದಿದ್ದಾರೆ. ಅವ್ರ ಮುಖ ಕೂಡ ಸರಿಯಾಗಿ ನನ್ಗೆ ನೆನಪಿಲ್ಲ ಅಂತ ಹಳೆ ದಿನಗಳನ್ನ ಮೆಲುಕು ಹಾಕ್ತಾ ಇದ್ದವಳು ತಲೆ ಕೊಡುಕೊಂಡು, ಲೋ ಎಲ್ರೂ ಇದ್ದೀರಾ, ಎಲ್ರೂ ಬೇಗ ಬನ್ನಿ, ಇವತ್ತು ನನ್ ಬರ್ಡೇ, ಅದಕ್ಕೆ ಇವತ್ತು ಪಿಕ್ ಪ್ಯಾಕೆಟ್ ಮಾಡೋದು ಬೇಡ ಕಣ್ರು, ಸುಮ್ನೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಸಿನಿಮಾ ನೋಡ್ಕೊಂಡು ಕಾಲೋನಿಗೆ ಬರೋಣ ಅಂತ ಹೇಳಿ ನೀಟಾಗಿ ಸೀರೆ ಉಟ್ಟು ರೆಡಿಯಾಗಿ ಹುಟ್ಟದಾಗಿಂದ ಜೋಪಾನವಾಗಿ ಇಟ್ಟಿದ್ದ ಸರಾನ ಹಾಕೊಂಡು ದೇವಸ್ಥಾನಕ್ಕೆ ಹೊರಡ್ತಾಳೆ. ಇವಳು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತಿರೋವಾಗ ಅದೇ ದೇವಸ್ಥಾನಕ್ಕೆ ಸುಮತಿ ಮತ್ತೆ ಸಂಕೇತ್ ಕೂಡ ಬರ್ತಾರೆ. ಅವನಿಗೆ ಸ್ಟೇಷನ್ ಇಂದ ಫೋನ್ ಬಂದಿದ್ರಿಂದ, ಸುಮಿ ಡಾರ್ಲಿಂಗ್ ನೀನ್ ಹೋಗಿರು, ನಾನು ಫೋನ್ ಅಟೆಂಡ್ ಮಾಡಿ ಬರ್ತೀನಿ ಅಂತ ಹೇಳಿ ಫೋನ್ನಲ್ಲಿ ಸ್ವಲ್ಪ ಹೊತ್ತು ಮಾತಾಡಿ ಮುಗಿಸಿ ದೇವಸ್ಥಾನದ ಒಳಗಡೆ ಮೆಟ್ಟಿಲು ಬಳಿ ಬರ್ತಾನೆ. ಒಂದೆರಡು ಮೆಟ್ಲು ಹತ್ತಿದ್ದ ಅಷ್ಟೇ, ಸಾನ್ನಿಧ್ಯ ಕೂಡ ಪೂಜೆ ಮುಗಿಸಿ ಮೆಟ್ಟಿಲು ಇಳಿಯುವಾಗ ಸೀರೆ ನೆರಗಿ ಕಾಲಿಗೆ ಸಿಕ್ಕಿ ಬೀಳ್ತಾ ಇದ್ದ ಸಾನ್ನಿಧ್ಯಳನ್ನ ಎದುರು ಬರ್ತಾ ಇದ್ದ ಸಂಕೇತ್ ತನ್ನ ಬಲಿಷ್ಠ ತೋಳ್ನಲ್ಲಿ ಹಿಡಿತಾನೆ. ಅವಳ ಕೈಯಲ್ಲಿ ಇದ್ದ ಕುಂಕುಮ ಕೂಡ ಅವನ ಮೇಲೆ ಚೆಲ್ಲುತ್ತೆ. ಬಿದ್ದೆ ಎಂದು ಗಾಬರಿಯಿಂದ ಕಣ್ಮುಚ್ಕೊಂಡಿದ್ದ ಸಾನ್ನಿಧ್ಯ ಕಣ್ಣು ಬಿಟ್ಟು ನೋಡ್ದವಳಿಗೆ ನಿನ್ನೆ ನೋಡಿದ ಪೊಲೀಸ್ ಡ್ರೆಸ್ನಲ್ಲಿ ಕಂಡ ಸಂಕೇತ್ನ ನೋಡಿ ಭಯ ಪಟ್ಟು ಮತ್ತೆ ಗಟ್ಟಿಯಾಗಿ ಅವನನ್ನೇ ತಪ್ಕೊಂಡು ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾಳೆ. ಸಂಕೇತ್ಗೆ ಗಾಬರಿ, ಯಾಕೆ ಈ ಹುಡ್ಗಿ ಹೀಗ್ ಹೇಳ್ತಾ ಇದ್ದಾಳೆ ಅಂತ ಗಾಬರಿಯಿಂದ ಸುತ್ತ ನೋಡಿ ಎಲ್ರು ಇವರನ್ನೇ ನೋಡ್ತಾ ಇರೋದನ್ನ ನೋಡಿ ಒಂಥರ ಮುಜುಗರ ಅನ್ಸಿ, ಹಲೋ ಮಿಸ್ ಬಿಡ್ರಿ ನನ್ನ, ಎಲ್ಲ ನಮ್ಮನ್ನೇ ನೋಡ್ತಿದ್ದಾರೆ ಅಂತ ಹೇಳಿದ ತಕ್ಷಣ ಗಾಬರಿಯಿಂದ ದೂರ ಸರ್ದು, ಸಾರಿ ಸರ್, ಅದು ಸೀರೆ ಅಂತ ಬಿಕ್ಲಿಸಿ ಹೇಳಿ ಬಿದ್ದೆ ಅಂತ ಭಯ ಆಯ್ತು ಸರ್ ಅಂತ ಹೇಳಿ ಅಲ್ಲಿ ನಿಲ್ಲದೆ ಅಶ್ವಥ್ ಕಟ್ಟೆ ಹತ್ರ ಬಂದು ಕೂತ್ಕೊಂಡು ಸುಧಾರಿಸ್ಕೊಳ್ತಾಳೆ. ನೆನ್ನೆಗಿಂತ ಇವತ್ತು ವೈಟ್ ಫಾರ್ಮಲ್ಸ್ ನಲ್ಲಿ ಇನ್ನೂ ಸೂಪರ್ ಆಗಿ ಕಾಣ್ತಿದ್ದಾನೆ ಈ ಮಂಕಿ ಡಾಂಕಿ ಅಂತ ಮನ್ಸಲ್ಲಿ ಮಾತಾಡ್ತಿದ್ದಾಗ ಅವಳ ಗ್ಯಾಂಗ್ ಕೂಡ ಪ್ರಸಾದ ತೆಗೆದುಕೊಂಡು ಬರ್ತಾರೆ. ಅವಳು ಕಟ್ಟೆ ಮೇಲೆ ಕುಳಿತು ಪ್ರಸಾದ ತಿನ್ಬೇಕಾದ್ರೆ ಅವನು ಅರ್ಜೆಂಟ್ ಆಗಿ ಫೋನ್ ಬಂತು ಅಂತ ಪೊಲೀಸ್ ಜೀಪ್ನಲ್ಲಿ ಹೋಗೋದನ್ನ ನೋಡಿ, ಅಬ್ಬಾ ಸದ್ಯ ಹೋದ, ಇನ್ನ ಆರಾಮಾಗಿ ಒಂದ್ ಅರ್ಧ ಗಂಟೆ ಇಲ್ಲೇ ಇದ್ದು ಹೋಗ್ಬಹುದು ಅಂತ ಅನ್ಕೊಂಡು, ಲೋ ಕಪಿಗಳ ಇಲ್ಲೇ ಕುತ್ಕೊಂಡು ತಿಂತಾ ಇರಿ, ನಾನು ಪ್ರದಕ್ಷಿಣೆ ಹಾಕ್ ಬರ್ತೀನಿ ಅಂತ ಹೇಳಿ ದೇವಸ್ಥಾನದ ಒಳಗಡೆ ಪ್ರದಕ್ಷಿಣೆ ಹಾಕೋಕೆ ಹೋಗ್ತಾಳೆ. ಸುಮತಿ ಕೂಡ ಪ್ರದಕ್ಷಿಣೆ ಹಾಕ್ತಿರ್ತಾರೆ. ಇಬ್ರು ಕೂಡ ಹಿಂದೆ ಮುಂದೆ ಪ್ರದಕ್ಷಿಣೆ ಹಾಕ್ತಿರುವಾಗ ಸುಮತಿ ತಲೆ ಸುತ್ತಿ ಬೀಳ್ತಾ ಇದ್ದಾಗ ಅವರನ್ನ ಹಿಡಿದ್ಕೊಳ್ತಾಳೆ ಸಾನ್ನಿಧ್ಯ.
ಅಲ್ಲಿದ್ದವರೆಲ್ಲ ಸುತ್ತ ಸೇರ್ತಾರೆ. ಅಲ್ಲಿದ್ದವ್ರ ಹತ್ರ ನೀರ್ ತಗೊಂಡು ಸುಮತಿ ಮುಖಕ್ಕೆ ನೀರ್ ಚುಮುಕ್ಸಿ, ಅಮ್ಮ ಅಮ್ಮ ಎದ್ದೇಳಿ ಅಂತ ತನ್ನ ಸೀರೆ ಸೆರಗಿನಿಂದ ಗಾಳಿ ಬೀಸ್ತಾಳೆ. ನಿಧಾನವಾಗಿ ಕಣ್ಬಿಟ್ಟು ನೋಡಿದ ಸುಮತಿಗೆ ಏನೋ ಅರಿಯದ ಸಂಕಟ. ತನ್ ಮುಂದೆ ಕುಳಿತು ಗಾಳಿ ಬೀಸ್ತಾ ಇದ್ದ ಹುಡುಗಿಯನ್ನೇ ನೋಡಿ, ಸುತ್ತ ನೆರೆದಿದ್ದ ಜನರನ್ನ ನೋಡಿ ಸಂಕೋಚದಿಂದ, ಏನೂ ಆಗಿಲ್ಲ ನನ್ಗೆ, ಚೆನ್ನಾಗೇ ಇದ್ದೀನಿ, ಸ್ವಲ್ಪ ಲೋ BP ಆಗಿರ್ಬೇಕು ಅಷ್ಟೇ ಅಂತ ನೀರ್ ಕುಡ್ದು ಎಲ್ರಿಗೂ ಧನ್ಯವಾದ ಹೇಳ್ತಾಳೆ. ಅಲ್ಲಿಂದ ಎದ್ದು ಮುಂದೆ ಹೋಗಿ ಮತ್ತೆ ಹಿಂದೆ ಬಂದ ಸುಮತಿ, ನಿನ್ ಹೆಸ್ರೇನಮ್ಮ ಅಂತ ಕೇಳ್ತಾರೆ. ಆಗ ನನ್ನ ಹೆಸರು ಸಾನ್ನಿಧ್ಯ ಅಮ್ಮ, ನೀವು ಒಬ್ರೇ ಬಂದಿದ್ದೀರಾ ಅಂತ ಕೇಳ್ತಾಳೆ ಸಾನ್ನಿಧ್ಯ. ಆಗ ಸುಮತಿಯವರು, ಇಲ್ಲಮ್ಮ, ನನ್ನ ಅಣ್ಣನ ಮಗನ್ ಜೊತೆ ಬಂದಿದ್ದೆ, ಅವನು ಅರ್ಜೆಂಟ್ ಕೆಲ್ಸ ಬಂತ ಅಂತ ಹೋದ ಅಂತ ಸುಮತಿ ಅವರು ಹೇಳಿದ್ರೆ, ಆಗ ಸಾನ್ನಿಧ್ಯ, ಸರಿ ಬನ್ನಿ ಅಮ್ಮ, ನಾನು ನಿಮ್ಮನ್ನ ಮನೆಗ್ ಬಿಟ್ಟು ಹೋಗ್ತೀನಿ, ಮತ್ತೆ ಎಲ್ಲಾದ್ರೂ ತಲೆ ಸುತ್ತಿ ಬಿದ್ರೆ ಕಷ್ಟ ಅಂತ ಹೇಳಿ ಅವರನ್ನ ಕೂಡ ಕರ್ಕೊಂಡು ಅವ್ರ ಜೊತೆಗೆ ಅವ್ರ ಮನೆಗೆ ಹೋಗ್ತಾಳೆ. ಎಲ್ರೂ ಸುಮತಿ ಮನೆಗೆ ಬರ್ತಾರೆ. ಸರಿ ಅಮ್ಮ, ನಾನಿನ್ನ ಬರ್ತೀನಿ ಅಂತ ಹೇಳಿ ಹೊರಡ್ತಾ ಇದ್ದ ಸಾನ್ನಿಧ್ಯಳನ್ನ ತಡೀತಾ, ಬಾ ಅಮ್ಮ ಒಳಗೆ, ಮನೆವರ್ಗೂ ಬಂದು ಹಾಗೆ ಹೋಗ್ಬೇಡ, ಜ್ಯೂಸ್ ಕುಡ್ದು ಹೋಗುವಂತೆ ಅಂತ ಒಳಗಡೆ ಕರೀತಾರೆ. ಆಗ ಸಾನ್ನಿಧ್ಯ, ಇವತ್ತು ನಾನು ಹುಟ್ಟಿದ ದಿನ, ಇವರಿಗೆಲ್ಲ ಸ್ವೀಟ್ ಕೊಡ್ಸಿ ಫಿಲ್ಮ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದೀನಿ, ಇನ್ನೊಂದ್ಸಲ ಬರ್ತೀನಿ ಅಂತ ಹೇಳ್ತಾಳೆ. ಆದ್ರೆ ಅವಳ ಮಾತಿಗೆ ಒಪ್ಪದ ಸುಮತಿ, ಪುಟ್ಟಿ ಇಲ್ಲೇ ಊಟ ಮಾಡ್ಕೊಂಡು ಹೋಗು, ನನಗೆ ಮಗಳು ಹುಟ್ಟಿದ್ರೆ ನಿನ್ ಹಾಗೆ ಇರ್ತಾ ಇದ್ಲು, ಆದ್ರೆ ನಾನು ಆ ಅದೃಷ್ಟ ಕೇಳ್ಕೊಂಡು ಬಂದಿಲ್ಲ ಅಂತ ಕಣ್ ತುಂಬಿಕೊಳ್ತಾರೆ. ಅದನ್ನ ನೋಡಿದ ಸಾನ್ನಿಧ್ಯ ಕೂಡ ಬೇಸರ ಪಟ್ಕೊಂಡು, ಸರಿ ಅಮ್ಮ, ನಾನು ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತೀವಿ, ನೀವು ಬೇಸರ ಮಾಡ್ಕೋಬೇಡಿ ಪ್ಲೀಸ್ ಅಂತ ಹೇಳಿ ಸುಮತಿ ಜೊತೆಗೆ ಒಳಗಡೆ ಹೋಗಿ ಅವಳಿಗೂ ಅವಳ ಗ್ಯಾಂಗ್ಗೆ ಜ್ಯೂಸ್ ತಂದು ಕೊಡ್ತಾಳೆ. ಆಮೇಲೆ ಸುಮತಿ ಅವ್ರ ಜೊತೆಗೆ ಅಡಿಗೆಗೆ ಸಹಾಯ ಮಾಡ್ತಾಳೆ. ಅವಳಿಗೆ ಸ್ಟವ್ ಹಚ್ಚೋದಕ್ಕೂ ಬರೋಲ್ಲ, ಆದ್ರೆ ಅವರು ಹೇಳಿದ್ದನ್ನ ಮಾಡ್ಕೊಡ್ತಾಳೆ ಅಷ್ಟೇ. ಆಗ ಸುಮತಿ, ನೀನು ಎಲ್ಲಿರೋದು, ನಿನ್ ಮನೆಯಲ್ಲಿ ಯಾರ್ಯಾರಿದ್ದೀರಾ ಅಂತ ಎಲ್ಲ ಕೇಳಿದಾಗ, ನನಗೆ ಅಂತ ಇದ್ದಿದ್ದು ಅಜ್ಜಿ ಮಾತ್ರ, ಅವರು ನನ್ ಬಿಟ್ಟು ಹೋಗಿ 10 ವರ್ಷಗಳೇ ಆಯ್ತು, ನಾನು ಅನಾಥೆ, ನನ್ನಂತೆ ಇವರು ಕೂಡ ಅನಾಥರು, ನನ್ನ ಜೊತೆ ಕಾಲೋನಿಯಲ್ಲಿ ಇರ್ತಾರೆ ಅಂತ ಹೇಳ್ತಾಳೆ. ಅವಳ ಮಾತನ್ನ ಕೇಳಿದ ಸುಮತಿಯವರು, ಬೇಸರ ಮಾಡ್ಕೋಬೇಡ, ಇನ್ಮೇಲೆ ನಾನೇ ನಿನ್ನ ಅಮ್ಮಂತರ, ಸರಿನಾ ಅಂತ ಹೇಳ್ತಾರೆ. ಸುಮತಿ ಮತ್ತೆ ಸಾನ್ನಿಧ್ಯ ಇಬ್ರು ಮಾತಾಡ್ಕೊಂಡೆ ಅಡ್ಗೆ ಕೆಲ್ಸನೆಲ್ಲ ಮುಗಿಸ್ತಾರೆ. ಅಷ್ಟ್ರಲ್ಲಿ ಸಂಕೇತ್ ಕೂಡ ಊಟಕ್ ಬರ್ತಾನೆ.
ಏನ್ ಸುಮ್ಮಿ ಡಾರ್ಲಿಂಗ್, ಬಾಗ್ಲು ತೆಗಿಬೇಡ ಅಂತ ಹೇಳಿದ್ರೆ ಕೇಳೋದೇ ಇಲ್ಲ ಅಂತ ಹೇಳ್ಕೊಂಡು ಬಂದು ಎದುರುಗಡೆಯಿಂದ ಬರ್ತಾ ಇದ್ದ ಸಾನ್ನಿಧ್ಯಗೆ ಮತ್ತೆ ಡಿಕ್ಕಿ ಹೊಡಿತಾನೆ. ವಿಧಿ ಏನೋ ಸಂಕೇತ್ ಮತ್ತೆ ಸಾನ್ನಿಧ್ಯ ಇಬ್ಬರನ್ನ ಭೇಟಿ ಮಾಡಿಸ್ತು. ಆದ್ರೆ ಅಲ್ಲೊಂದು ಜೀವ ಈ ಜೀವಕ್ಕಾಗಿ ಮರುಗ್ತಾ ಇದೆ, ಅವನ ಗೆಳೆಯನ ಫೋಟೋ ಮುಂದೆ ನಿಂತ್ಕೊಂಡು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಟೋರಿ ಕೇಳ್ತಿದ್ದೀರಲ್ಲ, ಅವರೆಲ್ರಿಗೂ ತುಂಬಾನೇ thanks.